ತಕ್ಕತಯ್ಯ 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 ತಕ್ಕ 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 ತಕ್ಕತಯ್ಯ ಸರಿಗಮ ಪದನಿ ಸ ಸಾನಿ ದ ಪ ಮಗರಿ ಸ ತಕ್ಕ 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 ತಕ್ಕತಯ್ಯ.
ಕೊಡೋನು. ಮತ್ತೆ ಯಾರೋ ಇವರು?
ನಮ್ಮ ದೋಸ್ತ ಸಿದ್ದು ಅಂತೇಳಿ.
ನಿಮ್ಮೂರ?
ಹಾ, ನಮ್ಮೂರ.
ಹ್ಞೂ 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 ಹಾಯ್ ಮಾಂತೇಶ್.
ಯಾರು ನಿಮ್ಮೂರು ಯಾವ್ದು ರೀ?
ನಮ್ಮದು ತಾಳಿಕೋಟೆ.
ಹಾಂ, ನಮ್ಮ ಬಿಜಾಪುರ ರೀ.
ನಿಂದು? ಏನು ಸಡನ್ನ ಬೆಂಗಳೂರು ಬಂದಿದ್ದು?
ಊರಾಗ ಸ್ವಲ್ಪ ಸಾಲ ಆಗೈತ್ರಾ, ಅಂಗಡ್ಯಾಗ ಬೆಟ್ಟಿಂಗ್ ಆಡಿ ಸ್ವಲ್ಪ ಸಾಲ ಆಗೈತ್ರಿ, ಬಂದ್ಬಿಟ್ಟಾರ ಹಂಗೆ.
ಸಾಲ? ಏ ನೀನು ಬೆಟ್ಟಿಂಗ್ ಆಡ್ತಿ? ಏ ಬೆಟ್ಟಿಂಗ್ ಆಡ್ಬೇಕು ದೋಸ್ತ. ನೋಡುಗ ಬೆಟ್ಟಿಂಗ್ ಆಡಿ ಆ ಬಿಲ್ಡಿಂಗ್ ಕಟ್ಟಾಕತ್ತೀನಿ. ಮೊನ್ನೆ ಇದಿಷ್ಟು ರಿಜಿಸ್ಟ್ರೇಷನ್ ಮಾಡಿದ್ದೀನಿ ಹೊಲ. ಬೆಟ್ಟಿಂಗ್ ಆಡ್ಬೇಕು ನೋಡು. ನೂರು ಜನ ಸೋಲ್ತಾರ, ನೂರ ಒಂದನೇ ಗೆಲ್ತಾನ. ನೂರು ಮನೆ ಹಾಳಾದ್ರೇನು ನಮ್ಮ ಮನೆ ಉದ್ಧಾರ ಆಗತ್ತಾ? ಸಾಕು. ಆಡ್ಬೇಕು, ಬೆಟ್ಟಿಂಗ್ ಆಡ್ಬೇಕು. ಇನ್ನ ಜೋರಾಗ ಆಡು. ನೀನು ತಾಳಿಕೋಟೆಗ ಹತ್ತು ಎಕರೆ ಹೊಲ ತೊಗೊಂಡಿನಿ, ಬರೀ ಬೆಟ್ಟಿಂಗ್ ಆಡಿ.
ಹಾಂ, ಎದ್ರಾಗಣ. ಹ್ಞೂ,
ನೀನು ಇಸ್ಪಟ್ ಆಡ್ತಿದ್ದೆ ಇಲ್ಲ ಕ್ರಿಕೆಟ್ ಆಡ್ತಿದ್ದೆ ಬೆಟ್ಟಿಂಗ್?
ಆನ್ಲೈನ್ನಾಗ ರಾಕೆಟ್ ಆರಿಸಿದ್ದೆ.
ರಾಕೆಟ್?
ಹ್ಞೂ,
ಓ ನಿನ್ನ ನಿನ್ನ ಸುಟ್ಟೈತೆ ರಾಕೆಟ್. ಒಂದು ಎಕರೆ ಹೋಗೈತೆ ಹೊಲ ನಿಂದು?
ಐದು ಲಕ್ಷ ಸಾಲ ಸರ್.
ಐದು ಲಕ್ಷ ನೋಡು. ಐವತ್ತು ಲಕ್ಷ ಸಾಲ ಆಗಲಿ, ನಿನ್ನ ಗುರಿ ಬಿಡಬೇಡ. ಅದೇ ರವಿಚಂದ್ರನ್ ಸರ್ದು ಒಂದು ಸಾಂಗ್ ಐತಲ್ಲ, ಅರಳುವ ಹೂವುಗಳೇ ನಾಳೆ ನಮ್ದ. ನೀನು ಒಂದಿನ ಅರಳ್ತಿದ್ದೆ ಹೂವು ಅರಳ್ದಂಗ. ಇವತ್ತು ಸೋತಿರ್ಬೋದು, ನಾಳೆ ಗೆಲ್ತಿದ್ದೆ. ಐವತ್ತು ಲಕ್ಷ ಆಗ್ಲಿ ಸಾಲ ಆಡು.
ದೋಸ್ತ, ನಿಂದು ಅಂಡ್ರೌಂಡ್ ಐತಲ್ಲ, ಅದು ಹೊಲ್ಸ್ಕೊಂಡೇನು?
ಹ್ಞೂ ಹ್ಞೂ ಹಂಡ್ರೆಡ್ ಅರ್ಧದಿಂದ ನಾನು ಹಾಕೋದ ಬಿಟ್ಬಿಟ್ಟಿದ್ದೀನಿ. ಫುಲ್ ಫ್ರೀ ಗಾಳಿ ಆಡ್ಬೇಕು, ಚುಮ್ಮ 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 ಅಂತ ಗಾಳಿ ಆಡೋಕೆ ಬಿಟ್ಬಿಟ್ಟಿದ್ದೀನಿ.
ಯಾರಿಮ್ಮ?
ಇವ ನಮ್ಮ ದೋಸ್ತಪ್ಪ.
ಹ್ಞೂ ಹ್ಞೂ ಎಲ್ಲಿ ಯಾವ್ರ?
ಆ ತಾಳಿ ಕೊಟ್ಟವ. ನೀ ಹೆಂಗೆ ದೋಸ್ತ, ಅವನು ಹಂಗೆ ನಂಗೆ ದೋಸ್ತ.
ಇವ್ರೇನು ಮಾಡ್ತೀರಿ ಬಿಸ್ನೆಸ್?
ಎಲ್ಲ ನಿಮ್ಮ ಕ್ಲಾಸ್ಮೇಟ್ ಇವರೆಲ್ಲ, ನಿಮ್ಮ ಬ್ಯಾಚ್ದವ್ರೆ.
ಬೆಟ್ಟಿಂಗ್ ಇನ್ನೊಬ್ರು ಮನೆ ಹಾಳು ಮಾಡೋದು, ಆಡೋದು. ಏನು ಪಡ ಹಚ್ಚಿ ಮಾರಕತ್ತೀನಿ ಊರಾಗ ಹೊಲ. ಸೋತಾಗ ಸೋತಾಗೆಲ್ಲ, ಗೆದ್ದಾಗ ಗೆದ್ದಾಗೆಲ್ಲ ತೊಳಕತ್ತೀನಿ. ಇದು ಬೆಂಗಳೂರಿಗೆ ಅದಕ್ಕೆ ಬಂದಿದ್ದೆ?
ಹೌದು, ಯಾವುದೋ ಕೆಲಸ ಹಚ್ತೀನಿ.
ಏ, ಅವಂಗೊಂದು ಕೆಲಸ ಹಚ್ಬೇಕು ಅವಂಗ ಆ ಟೊಯೋಟಾ ಕಂಪ್ನ್ಯಾಗ.
ಹೌದಾ?
ಹಾಂ,
ಇದು ರೇಷನ್ ಕಾರ್ಡ್ ತಂದಿದ್ದೆ?
ರೇಷನ್ ಕಾರ್ಡ್ ತಂದಿಲ್ಲ ರೀ.
ಏ ಬೆಂಗಳೂರಿನಾಗ ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ನಡೀತದ, ರೇಷನ್ ಕಾರ್ಡ್ ಇಲ್ಲ ಅಂದ್ರೆ ಏನೂ ನಡೆಯಲ್ಲ ಇಲ್ಲಿ. ಅಷ್ಟು ರೇ ರೇಷನ್ ಕಾರ್ಡ್ ತೊಗೊಂಡಿದ್ರೇ ಎಲ್ಲ ಕೆಲಸ ಸಿಗುತ್ತೆ ನಿನಗೆ.
ಮತ್ತು ಅವ ಟೆಂತ್ ಮಾರ್ಕ್ಸ್ ಕಾರ್ಡ್ ಅಂದಾರ ರೀ.
ಮಾರ್ಕ್ಸ್ ಕಾರ್ಡ್ ಗಿರ್ಸ್ ಕಾರ್ಡ್ ಯಾರು ನೋಡಲ್ಲ ಇಲ್ಲಿ, ಬರೀ ರೇಷನ್ ಕಾರ್ಡ್ ಅಷ್ಟೇನೆ. ಆಧಾರ್ ಕಾರ್ಡ್ ಇತ್ತಂದ್ರೆ ಇಲ್ಲಿ ಏನಾಗಲ್ಲ, ಬರೀ ರೇಷನ್ ಕಾರ್ಡ್ ಮಗ ಎಲ್ಲ ಜೀವನ ನಡೆಯೋದು ಬೆಂಗಳೂರಿನಾಗ.
ಇವ್ರು ಯಾವಾಗ ಬಂದಾರ?
ಇವನ್ ಬಂದು ಆರು ವರ್ಷ ಆಯ್ತು. ಆರು ಲಕ್ಷ ರೂಪಾಯಿ ಸಾಲ ಮಾಡಿದ್ದ, ಈಗ ಹದಿನಾರು ಲಕ್ಷ ರೂಪಾಯಿ ಆಗ್ಯದ.
ಇನ್ನೂ ಊರಿಗೆ ಹೋಗಿಲ್ಲ.
ಊರಿಗೆ ಹೋಗೋದಿಲ್ಲ ನೀನು.
ಏ ಬೆಟ್ಟಿಂಗ್ ಆಡ್ತೀನಿ, ಗೆಲ್ತೀನಿ, ಊರಿಗೆ ಮತ್ತೆ ಸಾಲ ತೀರ್ಸೋಕೆ ಹೋಗ್ತೀನಿ, ಅಲ್ಲಿ ತನಕ ಹೋಗಲ್ಲ.
ಎಲ್ಲಿ ಬಂದು ಸಿಕ್ಕೊಂಡ ನಾನು ಒಮ್ಮರೆ ನಾನು.
ರೇಷನ್ ಕಾರ್ಡ್ ಮಾಡಿಸ್ತೀನಿ, ನಿನಗೆ ಕೆಲಸ ಕೊಡಿಸ್ತೀನಿ, ತಲೆ ಕೊಡ್ಸೋಬೇಡ ಬಾ.
ಇವ್ರ ಹೆಸರೇನು?
ಇವನ ಹೆಸರ ಗುಂಗು ರವಿ ಅಂತೇಳಿ.
ಹ್ಞೂ, ಯಾಕ?
ತಲೆಯಾಗ ಕೂದ್ ನೋಡು,
ಹಾಂ ಹಾಂ ಹಾಂ
ತಲೆಯಾಗ ಆಟೆ ಅಲ್ಲ,
ಹ್ಞೂ.
ಹ್ಞೂ
ಗೊತ್ತಾಯ್ತು ಬಿಡ ಅವ್ನ್ ಗೊತ್ತಾಗದಳ.
ಹ್ಞೂ ಸಾಕು.
ಆ ಬಿಲ್ ಕೊಟ್ಬಾ ಬಿಲ್ಲ.
ಯಾ ಬಿಲ್ ನಾನು?
ಹಾ ನೀನೇ ಮತ್ತಾರ?
ನೀನು ನಮ್ಮ ನಂಬ್ಕೊಂಬಂದ್ಯಾ?
ಹ್ಞೂ ಮರ, ನಿನ್ನ ನಂಬ್ಕೊಂಡು ಬಂದೇನ.
ಇವನ್ ಕೆಲಸ ಕೊಡಿಸ್ಲೇ ಬೇಡ, ಬಿಲ್ ಕೊಡು. ಹಾಂ ಬಾ ಸರ್, ಹೊಡಿತೀವಿ.
ನೋಡು, ನಾಷ್ಟಾಕ ರೊಕ್ಕ ಕೇಳಿದ್ರೆ ರೊಕ್ಕ ಇಲ್ಲ ಅಂದ, ಸಿಗರೇಟ್ ಕೇಳಿದ್ರೆ ರೊಕ್ಕ ಇರ್ತಾವಂತ ಅಲ್ಲಿ.
ಬೆಂಗಳೂರಿನಾಗ ಇದು ರಿಚ್ನೆಸ್ ತೋರಿಸುತ್ತಾ. ಅಪ್ಪ ನಿನ್ಗೇನು ಬೇಕು?
ಅಣ್ಣ ಒಂದು ಬಾಳೆಹಣ್ಣು ಮುರ್ಕೊಳ್ಳೋಣ.
ಏ ನಿಂದ ತಗೋ,
ಕೇಳ ಮೊದಲ.
ಅಣ್ಣ ತಗೋ.
ಕೊಡ್ತೀನೋ ನಾ ಕೊಡ್ತೀನಿ, ತಲೆ ಕೆಡಿಸ್ಬೇಡ, ಕೊಡು ಅರ್ಕೋ.
ಹಾ
ಅಣ್ಣ ಇದೆಲ್ಲ ಏನು ಸಿಗರೇಟ್ ಹಿಂಗೆ ಹೊಡಿತಣ್ಣ?
ಇದು ಹೊಡೆದ್ರ ನಿನಗೆ ಮರ್ಯಾದೆ ಜಾಸ್ತಿ ಕೊಡ್ತಾರ ಇಲ್ಲಿ.
ಇಲ್ಲಿ
ನೀನು ಕುಡಿಲಿಲ್ಲ ಸೇದ್ಲಿಲ್ಲ ಅಂದ್ರೆ ನಿನ್ನ ಹತ್ರಕ್ಕೆ ಸೇರ್ಸಲ್ಲ ಯಾರು. ಬೆಂಗಳೂರು ಅಂತದ್ದು.
ನಾನು ಕುಡಿಲ್ಲ ದೋಸ್ತ.
ಬೇಡ ಬೇಡ, ಐದು ಲಕ್ಷ ಇದು ಐವತ್ತು ಲಕ್ಷ ಆಗ್ತದ, ಬೇಡ.
ಕುಡಿಬೇಕು, ನೀನು ರೆಸ್ಪೆಕ್ಟ್ ಜಾಸ್ತಿ ಆಗುತ್ತ. ಹ್ಞೂ
ಒಳಗೆ ಅಂಡ್ರ ನೋಡದ, ಅದನ್ನ ತಗೋಕತ್ತಿಲ್ಲ. ಸಿಗರೇಟ್ ನೋಡಿ ಹೆಂಗ್ ಸೇತಾನ.
ಲೇ ಅಂಡ್ರವರ್ ಯಾರಿಗೋ ಕಾಣುತ್ತೆ, ಇಲ್ಲಿ ಚಡ್ಡಿ ಹಾಕಿಲ್ವಾ ಅಷ್ಟು ಸಾಕು. ನಿನ್ನ ಕಾಣೋದನ್ನ ತೋರಿಸ್ಬೇಕು, ಕಾಣದೇ ಇರೋದನ್ನ ತೋರಿಸಿ ಏನು ಮಾಡ್ತಿ ಅಷ್ಟೇ.
ನಿನಗೆ ಹೇಳ್ದ ಇವಂಗ ಹೇಳೋದು ಒಂದೇ, ಕ್ವಾನಿಂದ ಕಿನ್ನರಿ ಬರ್ಸೋದು ಒಂದೇ. ನಾವು
ನಾ ಹೇಳ್ತೀನಿ, ಇನ್ಮೇಲೆ ಕುಡಿಯೋದು ಕಲಿ, ಸೇದೋದು ಕಲಿ, ಇನ್ನೂ ಮರ್ಯಾದೆ ಜಾಸ್ತಿ ಆಗುತ್ತೆ ನಿನಗೆ.
ಇದನ್ನೆಲ್ಲ ಅವ್ನ ಮಾತು ಕೇಳಿದೆ ನೀವು ಹೊಯ್ಕೋತ ಹೋಗ್ತೀನಿ. ಅದು ಕೇಳು, ಊರಿಗೆ ಹೋಗಕತ್ ಮಾಡಿ, ಇಲ್ಲಾಂದ್ರೆ ಇಲ್ಲೇ ಸಾಯ್ತು ನೋಡಿ ಸಾಯ್ಬಿಟ್ಟ. ಹಾ ನಾ ಹೇಳ್ದಂಗೆ
ಅಣ್ಣ ಇದೆಲ್ಲ ಏನಣ್ಣ ಇದು?
ಇದು ಓಟಿ, ಈ ಕಡೆ ಬೋಟಿ, ಇಲ್ಲಿ ಸೆಂಟ್ರು ರಾಯಲ್ ಚಾಲ್ಸು.
ಹಾಂ ಹಾಂ
ಅದ್ರ ಕೆಳಗೆ ಹೋಗ್ಬೇಡ, ವೇಸ್ಟ್ ವಾಟರ್ ಬರ್ರಿ.
ಸಾಕು, ಅಟ್ಟೆ ಸಾಕು. ನಡಿ ನಡಿ ಹೋಗೋಣ. ಅವ ಈ ಚಂತ ನಡ್ಕೊಂಡ್ ಕೂರ್ತಾನ ಇಲ್ದಿರೋದಲ್ಲ.
ಬಾ.
ಹಾಂ ಸರಿ, ನೀನು ರೇಷನ್ ಕಾರ್ಡ್ ಮಾಡ್ತೀನಿ ಬಾ. ಈಗ ರೇಷನ್ ಕಾರ್ಡು ಎಲ್ಲ ಫೋನ್ ಮಾಡಿ ಮಾತಾಡೀನಿ, ಅದು ಬರುತ್ತಾ ಇವತ್ತು ನಿನ್ನ ಕೆಲಸನೂ ಸಿಗುತ್ತಾ?
ರೇಷನ್ ಕಾರ್ಡ್ ಐತಿ.
ಏ ಅವ್ನ ಮಾತು ಕೇಳ್ಬೇಡ, ಹುಚ್ಚಾಕ್ತೀನಿ ನಾವು. ಏನ್ರ ಏನ್ರ ಅಂತ ಹೇಳ್ತಾನ.
ಏಯ್ ನೀ ಸುಮ್ಮನಿರ ಮಚ್ಚಲೇ, ಇವ ಯಾವ ಇಂಟರ್ವ್ಯೂಗೆ ಪ್ಯಾಂಟ್ ಶರ್ಟ್ ಹಾಕೊಂಬಂದಾನ?
ಮತ್ತೇನು ಬತ್ಲೆ ಬಾ ಏನೋ ಅವಂಗ.
ಲೇ ಈ ಥರ ಬರ್ಬೇಕು, ಇದು ಟ್ರೆಂಡ್ ಟ್ರೆಂಡ್ ಫಾಲೋ ಮಾಡಬೇಕು. ಏ ಬೆಚ್ಚಗೆ ಬಟ್ಟೆ ಹಾಕಿದ್ರೆಲ್ಲ ಇಂಟರ್ವ್ಯೂ ತೊಗೊಳಲ್ಲ, ಕೆಲಸ ಮಾಡ್ತಾನೆ ಅಂತ ಗೊತ್ತಾಗ್ಬೇಕಲ್ಲ. ಸರ್ ನಮಸ್ಕಾರ
ಕರಡಿ ಏಯ್, ಯಾರು ಅವನು ಓಡಾಡ್ಬಿಟ್ಟಿದ್ದು? ಥು.
ಸರ್, ಅದೇ ಇಂಟರ್ವ್ಯೂ ಫೋನ್ ಮಾಡಿದ್ನಲ್ಲ ಹಾಂ ನಮ್ಮ ಹುಡುಗರು.
ಎಲ್ಲ ಎಲ್ಲ ಚಡ್ಡಿ
ಸರ್ ಕೆಳಗಡೆ ಇದೆ, ಯಾವಾಗಲೂ ನಾನು ಟ್ರೆಂಡ್ ಫಾಲೋ ಮಾಡೋನು, ಅದಕ್ಕೆ ಹಿಂಗೆ.
ಥು, ಫಸ್ಟ್ ಇವನು ಆಚೆ ಕಳಿಸೋ, ಆಚೆ ಕಳಿಸೋ.
ಕೂಲ್ ಕೂಲ್ ಸರ್, ಹೊರಗಡೆ ಎ ಸಿ ಇಲ್ಲ, ಇಲ್ಲೊಂಚೂರು ಎ ಸಿ ಐತೆ, ಇಲ್ಲಿ ಕೂತಿರ್ತೀನಿ. ಬೈ the by, ನಾನು ನಿಮ್ಮ ಕಂಪ್ನಿ ಹಳೆಯ ಎಂಪ್ಲಾಯಿ, ನಿಮ್ಮ ಕಂಪ್ನಿ ಲಾಸಲ್ಲಿ ನಡೀತೈತೆ ಅಂತ ಬಿಟ್ಟೋಗಿದ್ದೆ. ನಮ್ಮ ಹುಡುಗರು ಬಂದವ್ರೆ, ಇಂಟರ್ವ್ಯೂ ಮಾಡಿ ಒಂದು ಕೆಲಸ ಕೊಡಿ ಅವ್ರಿಗೆ.
ಅಯ್ಯೋ, ಈ ಲಾಸ್ ಆಗಿರೋ ಬಾಸ್ ಅವಸ್ಥೆ ಬೇಡ.
ಏ ಕೂತ್ಕೊಳ್ರಿ, ಇಂಟರ್ವ್ಯೂ ಮಾಡ್ರಿ, ಏ ಇಂಟರ್ವ್ಯೂ ಮಾಡ್ರಿ ಸರ್. ಅಯ್ಯೋ ಥೂ, ನನ್ನ ಮಕ್ಕಳ ಯಾವತ್ತು ಉದ್ಧಾರ ಆಗ್ತೀರಿ ಬಾ.
ಏ
ಇಂಟರ್ವ್ಯೂ ಅಂದರೆ ಚೇರ್ ಮೇಲೆ ಕೂರ್ಬೇಕು, ಕೆಳಗಡೆ ಅಲ್ಲ. ಸರ್ ನಮ್ಮ ಹುಡುಗರು ದೂರದಿಂದ ಬಂದಿದ್ದಾರೆ, ಕೆಲಸ ಪಕ್ಕ ಕೊಡಬೇಕು. ಹಾಂ ಪಾಪ ದೂರದಿಂದ ಬಂದಿದ್ದಾರೆ, ಫಸ್ಟ್ ಒಂದು ಕಾಪಿ ಹೇಳಿ.
ಅಯ್ಯ ಅಯ್ಯ ಹ್ಮ್ What is your name?
ನಿನ್ನ ಹೆಸರು ಹೇಳು, ನಿನ್ನ ಹೆಸರಂತೆ.
Siddu.
What is your qualification?
ಎಲ್ಲಿ ಮಟ್ಟ ಸಾಲಿ ಕಲ್ತಿ ಅಂತ?
ನಿದ್ದೆ ಬರೋಮಟ್ಟ ಸರ್.
ಆಮೇಲೆ
ಆಮೇಲೆ ನಿದ್ದೆ ಬಂತಲ್ಲಿ ಮುಖಂಬಿಡ್ತೈತೆ ಸರ್.
ಲೇ, ಎಂತೆಂಥವ್ರನ್ನ ಕರ್ಕೊಂಬರ್ತೀಯೋ ನೀನು. ಅರ್ಧ ಬರ್ಧ ಬಟ್ಟೆ ಹಾಕೊಂಡ್ ಬಂದಿದ್ದಿ, ಇವನು ಅರ್ಧ ಬರ್ಧ ಓದಿದ್ದಾನೆ.
ಸರ್ ನಿಮ್ಮದು ಅರ್ಧಂಬರ್ಧ ಕಂಪ್ನಿನೇ, ಯಾವ ಎಂಪ್ಲಾಯಿಗೂ ಇನ್ನೂ ಮೂರು ತಿಂಗಳಿಂದ ಪೇಮೆಂಟೇ ಕೊಟ್ಟಿಲ್ಲ, ಸುಮ್ಮನೆ ರೀ.
ಅಬ್ಬಾ. ಸರಿ, ಈ ಎಜುಕೇಷನ್ಗೆ ಸಂಬಂಧಪಟ್ಟಾಗಿರೋ ಡಾಕ್ಯುಮೆಂಟ್ಸ್ ಏನಾರು ಇದೆಯಾ ಹತ್ರ?
ಅಣ್ಣ, ಅದು ಅಣ್ಣ ರೇಷನ್ ಕಾರ್ಡ್ ಹೇಳ್ಯಾನ, ಇವಾಗ ಸಂಜೆಗೆ ಬಸ್ಸಿಗೆ ಇಳಿಸ್ತೀನಿ, ನಾಳೆ ಮುಂಜಾನೆ ಬರ್ತಾನೆ, ತಂದು ಕೊಟ್ಬಿಡ್ತೀನಿ.
ಅಯ್ಯಯ್ಯಯ್ಯಯ್ಯೋ, ಇಲ್ಲಿ ಯಾರು ಬೇಳೆ ಆಗಲಿ ಅಕ್ಕಿ ಆಗಲಿ ಕೊಡಲ್ಲ. ಇದು ಬಿಟ್ಟು ಬೇರೆ ಏನಾದರೂ ಬೇರೆ ಏನಾದರೂ ಕ್ರಿಯೇಟಿವಿಟಿ, ಎಜುಕೇಷನ್ಗೆ ಸಂಬಂಧಪಟ್ಟಾಗಿರೋದು ಏನಾದ್ರು ಒಂದು ಹೇಳು.
ಮಾರ್ಕ್ಸ್ ಕಾರ್ಡ್ ಕೇಳತ್ತಾರ ಅವರು.
ನನ್ನ ಮೂರನೇ ಐತಿ ದೋಸ್ತ, ಮೂರನೇ ಮಾಸ್ ಕಾರ್ಡ್ ಐತ್ರಿ ನಂದು.
ಅವೆಲ್ಲ ನಡೆಯಂಗಿಲ್ಲ ಇಲ್ಲಿ.
ಅಬ್ಬಾ, ನೋಡು, ಎಲ್ಲ ಬಿಟ್ಬಿಡು. ನಿನಗೆ ಏನು ಕೆಲಸ ಬರುತ್ತೆ?
ಹಾಂ ಅಣ್ಣ, ಚೆನ್ನಾಗಿ ಊಟ ಮಾಡ್ತೀನಣ್ಣ, ಚೆನ್ನಾಗಿ ನಿದ್ದೆ ಮಾಡ್ತೀನಣ್ಣ, ಚೆನ್ನಾಗಿ ಮೊಬೈಲ್ ಯೂಸ್ ಮಾಡ್ತೀನಣ್ಣ.
ಹಾಂ, ಇಸ್ಪೀಟ್ ಚೆನ್ನಾಗಿ ಆಡ್ತೀಯಾ?
ಹ್ಞೂ ಅಣ್ಣ, ತರಿಸಿ ಆಡೋಣ ಇಲ್ಲೇ.
ಸರ್ ನನಗೂ ಬರುತ್ತೆ, ಹೊಡಿಯೋಣ.
ಪಬ್ಜಿ ಆಡ್ತೀಯಲ್ಲ?
ಪ್ರೋ ಪ್ಲೇಯರ್ ಅಣ್ಣ.
ಸರಿ, ಸಂಜೆ ನಾನು ಆನ್ಲೈನಿಗೆ ಬರ್ತೀನಿ, ಅಲ್ಲೇ ಮಾತಾಡೋಣ ಕೆಲಸದ ಬಗ್ಗೆ, ಆಯಿತಾ?
ಹಾಂ ಅಣ್ಣ, ಸರಿ.
ಈಗ ಹೋಗು, ಈಗ ಹೋಗು, ಹೋಗು ಹೋಗು ಹೋಗು.
ಹಾಂ, ಹೋಲಣ್ಣ, ಕೆಲಸ ಕನ್ಫರ್ಮ್ ಅಲ್ಲ ಅಣ್ಣ?
ಹಾಂ,
ಒಂದು ಆರು ತಿಂಗಳದ ಪಿ ಎಫ್ ಬ್ಯಾಲೆನ್ಸ್ ಇತ್ತು, ಒಂಚೂರು ಅಪ್ಲೈ ಮಾಡಿಬಿಡಿ ಸರ್.
ಅಯ್ಯೋ ನನ್ನ ಮಗನೇ, ನೀನು ಹಂಗೆ ಹಿಂದೆ ತಿರ್ಸ್ಬಿಟ್ಟು ಎಫ್ ಸಿ ಯು ಕೆ ಮಾಡಿ ಕಳಿಸ್ಬಿಡ್ತೀನಿ.
ಸರ್ ಅದು ಎಫ್ ಯು ಸಿ ಕೆ ಆದರೆ ತುಂಬ ಚೆನ್ನಾಗಿರುತ್ತೆ ನಿಮಗೆ. All the best.
ಅಣ್ಣ, ಇದು ಕೆಲಸದ ಏನಾಯ್ತಣ್ಣ?
ಏ ನಿನ್ನ ಕೆಲಸ ಸಿಗುತ್ತೆ ಬಾ, ಆಮೇಲೆ ಬೇಗ ತೆಗೆದು ಬಿಡ್ತಾರೆ ಇವರು.
ಹಾಂ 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 ಅಣ್ಣ, ನಿನ್ನೂ ತೆಗ್ದಾರಣ್ಣ?
ಹಾಂ ನಂದು ಆರು ತಿಂಗಳಾಯ್ತು ತೆಗೆದು. ಹಾಂ ಪೇಮೆಂಟ್ ಕೇಳಿದೆ ತೆಗೆದ್ರು ಅಷ್ಟೇ.
ಯಾಕೆ ತೆಗ್ದಾರಣ್ಣ ನಿನ್ನ? ಹಾಂ
ಅವ್ರಿಗೆ ಕೆಲಸ ಮಾಡಿಸ್ಕೊಳ್ತಾರೆ, ಪೇಮೆಂಟ್ ಕೊಡಲ್ವಂತೆ.
ಕೆಲಸ ಮಾಡೋರು ಪೇಮೆಂಟ್ ಕೊಡ್ತಾರ ಅವನ್ನ.
ಹಾಂ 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 ಅಣ್ಣ, ಹಿಂಗಾದ್ರೆ ಸಾಲ ತೀರ್ಸೋದು ಹೆಂಗಣ್ಣ ನಾನು?
ಏ ಕೊಡಿ, ನೀನು ಯಾಕೆ ತಲೆ ಕಟ್ಸ್ಕೊಂತಿ? ಸಾಲ ಕೊಟ್ಟ ತಲೆ ಕಟ್ಸ್ಕೊಳ್ತಾನ ನೋಡು. ನನಗೆ ಡೈಲಿ ಹದಿನೈದು ಫೋನ್ ಬರ್ತಾವೆ, ನಾ ಯಾವ ಫೋನು ಎತ್ತಲ್ಲ, ಸ್ವಿಚ್ ಆಫ್ ಮಾಡಿ ಇಡ್ತೀನಿ. ನೀನು ಅದು ಮಾಡು.
ದಾರಿ ತೋರಿಸ್ತಾನ ಅವನಿಂದ ಅವನಿಂದ ಬೆನ್ನ ಹತ್ ನೀನು.
ಆಯ್ತು ಬಾ, ಒಂದು ಟೀನಾದರೂ ಕುಡಿಯೋಣ. ಕಾಸಿದೆ ತಾನೇ?
ಏ ಎಲ್ಲಾರು ಕೇಳ.
ಹಾಂ ಸರಿ ಆಯಿತು ಬಾ, ಅಳ್ಬೇಡ ಬಾ, ನಾನು ಕೊಡಿಸ್ತೀನಿ. ಅಣ್ಣ ಒಂದು ಮೂರು ಚಹಾ ಕೊಡೋಣ.
ನನಗೆ ಹಾಪ್ ಚಾ ಅಣ್ಣ.
ಆಪ ನೀನು ಮೊದಲು ಆಪ್ ಇದ್ದಂಗೆ ಇದ್ದಿ, ಮತ್ತೆ ಯಾಕೆ ಆಪು?
ಹ್ಞೂ
ಪುಲ್ಲ ತಗೋ.
ಎರಡರ ಮೂರು ತೊಗೊಬಿಡು ಅಷ್ಟೇ.
ಹಾಂ ರೊಕ್ಕ ಕೊಡೋ ನಾನು, ನಿನಗೆ ಅದಕ್ಕೆ ಕುಡಿ ಪೂರ್ತಿ.
ಹಾ ಆಯ್ತು ತಗೋ.
ಬಿಸ್ಕೆಟ್ ತಿಂತೀಯಾ?
ನಾ ಏನಣ್ಣ ಬಿಸ್ಕೆಟ್ ತಿನ್ನಾಗ ಏನು?
ಜೀವನ ಪೂರ್ತಿ ಬಿಸ್ಕೆಟ್ ತಿಂದ ಬದುಕೇನ ಅವ? ಏನೋ ದೊಡ್ಡನ ಏನು? ಅಯ್ಯೋ ಹ್ಞೂ ಕುಡಿ ಕುಡಿ ಚಾ ಕುಡಿ, ಹಂಗೊಂದು ಕೊಡು, ತಗೋ ಕೊಡು ಸಾಯಿ.
ಏನು ಮಾತಾಡ್ತೀವ ನೀನು?
ಬಿಸಿ ಇರುತ್ತಾ ಹುಷಾರು.
ಹಣಿಗೆ ಹಣಿ ಹಚ್ಚಲ್ಲ ತಲೆಗೆ ನೀನು?
ಹಾಂ,
ಹಣಿಗೆ ಹಣಿಗೆ
ಏನು ಕೇಳಕತ್ತೇನ?
ಬಾಚನಿಗೆ.
ಹಾಂ, ಕೂಮ್. ಹಾಂ, ಏ ಅದು ಸ್ಪೆಷಲ್ ಮಾಡಿಸಿದ್ದೀನಿ ನಾನೇ. ಅದು ಬಾಚಕ್ಕೆ ಬೇರೆ ಥರದ ಬಾಚಣಿಕೆ ನಂದು.
ಹ್ಞೂ
ನೀ ಹಾಂ, ಬ ಭಾಳ ಸಿಕ್ಕೊಂತಾವು.
ಸಿಕ್ಕುತ್ತಿರ್ಬೇಕು
ಇದು ಸ್ಟೈಲಿಗೆ ಬಿಟ್ಟೀನಿ. ಹ್ಞೂ, ಟ್ರೆಂಡ್ ಟ್ರೆಂಡೇ ಬಿಟ್ಟೀನಿ.
ಟ್ರೆಂಡ್. ಹಾಂ
ಒಂದು ಆರು ತಿಂಗ್ಳಿಗೆ ಒಂದ್ಸರಿ ಕಟಿಂಗ್ ಮಾಡಿಸ್ತೀನಿ.
ಹ್ಞೂ
ಕಟಿಂಗ್ ಏನು ನಾರ್ಮಲ್ ಕತ್ರಿ ಆಗಲ್ಲ ಅದು.
ಗಿಡ ಕಟ್ ಮಾಡ್ತಾರಲ್ಲ, ಹಾಂ ಅಂಥವು ಬೇಕು.
ಹಾಂ, ಅಂಥದ್ದು ಅಂಥದ್ದು ಅಂಥದ್ರಲ್ಲೇ ಮಾಡೋದು. ಹಿಂಗೆ ಕುರ್ಚಿ ಮ್ಯಾಗ ಕುರ್ಚಿ ಕಟ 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 ಅಂತಾರೆ.
ಹಾಂ ಹಾಂ
ಊರು ಬಿಟ್ಟು ಬಂದಿದ್ದು ನೆನಪಿರಲಿ, ಬೆಂಗ್ಳೂರ್ನಾಗ ಬದುಕಬೇಕು.
ಹ್ಞೂ
ಹಾಂ, ರೇಷನ್ ಕಾರ್ಡ್ ಕಟ್ ಮಾಡಿದ ನನ್ನ ಜೀವನನೇ ಇಲ್ಲ ನಿಂದು. ಅಣ್ಣ ಎಷ್ಟಾಯ್ತು? ಹಾಂ, ನಲ್ವತ್ತಾ? ಹತ್ತು ರೂಪಾಯಿ ವಾಪಸ್ ಕೊಡಿ ಅಣ್ಣ.
ಹಲೋ
ಹಲೋ,
ಮೇಡಮ್, ನಮಸ್ಕಾರ ರೀ. ನಾನು ಮೊಬೈಲ್ದಾಗ ನೋಡಿದ್ದಾರೆ, ಕೆಲಸಕ್ಕೆ ಹುಡುಗರು ಬೇಕಾಗಿದ್ದಾರೆ.
ಹಾಂ ಹೌದು ಹೌದು.
ಎಲ್ಲಿ ಬರ್ಬೇಕು ರೀ ಮೇಡಮ್?
ಎಲ್ಲಿದ್ದೀರಾ ನೀವಿವಾಗ?
ಹಾಂ ರೀ ಹಾಂ ರೀ
ಅದರಲ್ಲಿ ಲೊಕೇಶನ್ ಮೆನ್ಷನ್ ಮಾಡಿದ್ದೀನಲ್ಲ, ಆ ಲೊಕೇಶನಿಗೆ ಬಂದುಬಿಡಿ.
ಬರ್ತೀನಿ.
ಯಾಕೆಷ್ಟು ಭಯ ಪಟ್ಕೊಂಡು ಕೂತಿದ್ದೀರಾ? ಮಾತಾಡಿ.
ಇಲ್ರಿ ಅಲ್ಲ, ನಂಗೇನು ಗೊತ್ತಾಗಲ್ತು ರೀ ಮಾತಾಡ್ಬೇಕಂತೇಳಿ.
ಪರವಾಗಿಲ್ಲ, ನಿಮಗೇನು ಮಾತಾಡ್ಬೇಕನ್ಸುತ್ತೆ ಅದನ್ನು ಮಾತಾಡಿ, ಏನೂ ತೊಂದರೆ ಇಲ್ಲ. ನನ್ನ ನೋಡಿದ್ರೆ ನಿಮಗೆ ಭಯ ಆಗ್ತಿದ್ಯಾ?
ಇಲ್ರಿ, ಅಂದ್ರೆ ನಾನು ಕೆಲಸ ಹುಡ್ಕೊಂಡ್ ಬಂದಿದ್ದೆ ರೀ, ನಮ್ಮ ಫ್ರೆಂಡ್ ಇದ್ದರು.
ಅದಕ್ಕೆ ಯಾಕೆ ಭಯ ಪಡ್ತಿದ್ದೀರಾ? ನೀವು ಕೆಲಸ ತಾನೇ ಕೇಳಿದ್ರೆ ಏನೂ ಟೆನ್ಷನ್ ಮಾಡಬೇಡಿ, ನಾನು ನಿಮಗೆ ಕೆಲಸ ಕೊಡಿಸ್ತೀನಿ.
ಊರಾಗ ಸಾಲ ಆಗಿದ್ರಿ ಮೇಡಮ್ಮ, ಸಾಲ ಮಾಡಿ ಬಂದೀನಿ ರೀ, ಸಾಲ ತೀರ್ಸ್ಬೇಕಂತ ಬಂದೀನಿ ರೀ.
ಆಯ್ತು ಬಿಡಿ, ಅದಕ್ಕೆ ಯಾಕೆ ಇಷ್ಟು ಟೆನ್ಷನ್ ಮಾಡ್ತಿದ್ದೀರಾ? ಕೆಲಸ ತಾನೇ, ನಾನು ಕೆಲಸ ಕೊಡಿಸ್ತೀನಿ, ನೀವು ಏನೂ ಟೆನ್ಷನ್ ಮಾಡಬೇಡಿ, ಓಕೆ?
ಹಾಂ ರೀ ಸರಿ. ನಾ ಯಾವತ್ತೂ ಊರಾಗ ಹಿಂಗೆ ಹುಡುಗಿಯರು ಕೂಡ ಮಾತಾಡಿಲ್ಲ ರೀ. ನಾವು ಹುಡುಗಿಯರು ಅಲ್ಲಿ ಅಂದ್ರೆ ನಾವು ದೂ ಮೂರು ಫುಟ್ ದೂರ ಇರ್ತಿದ್ದೇವೆ ರೀ. ಸಡನ್ ನಿಮ್ಮ ಕೂಡ ಮಾತಾಡೋಕೆ ಸ್ವಲ್ಪ ಅಂಜಿಕೆ ಬರತ್ತದ ರೀ, ಅದಕ್ಕೆ ರೀ.
ಅಷ್ಟೇನಾ?
ಇಲ್ಲ ರೀ, ಹಾಂ ರೀ, ಸಾರಿ ರೀ.
ಓ
ಹಾಂ, ಇಲ್ಲಿ ಸ್ವಲ್ಪ ಭಯ ಆಕದ್ರಿ.
ಹಾಂ, it's okay. ಅಂದಾಗೆ ನಿಮ್ಮ ಹೆಸರು?
ನನ್ನ ಹೆಸರು ಸಿದ್ದು ರೀ ಮೇಡಮ್. ಮತ್ತು ನಿಮ್ಮ ಹೆಸರು ರೀ?
ನನ್ನ ಹೆಸರು ಆಧಾರ್ ಕಾರ್ಡಲ್ಲಿ ಕೆಂಪಿ ಕೋಣನ್ ಕುಂಟೆ ಅಂತ ಇತ್ತು. ನಾನೇ ಚೆನ್ನಾಗಿಲ್ಲ ಅಂತ ಸ್ವೀಟಾಗಿ ಮಿಸ್ ಡಯಾನ ಅಂತ ಇಟ್ಕೊಂಡಿದ್ದೀನಿ. ಚೆನ್ನಾಗಿದೆಯಾ?
ಹಾಂ, ಡೈ ಡ ಜಯಾನ ಡಯ ಡಯಾನ.
ಮಿಸ್ ಡಯಾನ, ಡಯಾನ.
ಹಾಂ ಹಾಂ ಹಾಂ, ಚೆನ್ನಾಗೈತೆ ರೀ ಹೆಸರು.
ನೋಡಿ ಸಿದ್ದು, ನಾನು ನಿಮಗೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿದ್ನಲ್ಲ, ನಾನು ಇವಾಗ ನಿಮ್ಮನ್ನ ಆ ಕಂಪ್ನಿಗೆ ಕರ್ಕೊಂಡು ಹೋಗ್ತೀನಿ.
ಹ್ಞೂ
ನಿಮ್ಗೆ ಏನಿಲ್ಲ ಅಂದರೂ ತಿಂಗಳಿಗೆ ಒಂದು ಲಕ್ಷ ಬರುತ್ತೆ, ಸಾಕಲ್ವಾ?
ಹ್ಞೂ
ಐದು ತಿಂಗಳಲ್ಲಿ ನಿಮ್ಮ ಸಾಲ ಎಲ್ಲ ತೀರುತ್ತೆ, ಸಾಕಲ್ವಾ?
thanks. ಹಾಂ, thanks sir. ಹಾಂ ರೀ.
ನಾನು ಈ ಥರ ತುಂಬ ಜನ ಕೆಲಸ ಕೊಡಿಸಿದ್ದೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ಅಂದಾಗೆ ನಾನು ಇಪ್ಪತ್ತು ಸಾವಿರ ಕಮಿಷನ್ ಇಸ್ಕೋತೀನಿ, ಒಂದು ಲಕ್ಷಕ್ಕೆ ಇಪ್ಪತ್ತು ಸಾವಿರ ಅಷ್ಟೇ.
ಮತ್ತು ನನ್ನ ಕೆಲಸ ಏನಂತ ಹೇಳಿಲ್ಲ ರೀ ಮೇಡಮ್ ನೀವು.
ಕೆಲಸ ಏನೂ ಇಲ್ಲ ಸಿದ್ದು, ಜಸ್ಟ್ ಊಟ ಮಾಡೋದು, ಮಲ್ಕೊಳ್ಳೋದು.
ಹಾಂ ರೀ.
ಅವ್ರು ಯಾವಾಗ ಕೆಲಸ ಹೇಳ್ತಾರೆ ಅವಾಗ ನೀವು ಕೆಲಸ ಮಾಡೋದು ಅಷ್ಟೇ.
ಊಟ ಮಾಡೋದು ಮಕ್ಕೊಳದ್ರೆ, ಊಟ ಮಾಡಿ ಮಕ್ಕೊಂಡ್ರೆ ರೊಕ್ಕ ಕೊಡ್ತಾರೆ?
ಹಾಂ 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 ಅವಾಗಲೂ ಕೊಡ್ತಾರೆ.
ಹಾಂ ಹಾಂ ಹಾಂ.
Thanks ರೀ, ತುಂಬ ಹೆಲ್ಪ್ ಆಯ್ತು ರೀ ಮೇಡಮ್. ಅದು ಕೆಲಸ ಏನಂತ ಹೇಳಿಲ್ಲ ರೀ ನನಗೆ ನೀವು.
ಕೆಲಸ ಏನೂ ಇಲ್ಲ ಸಿದ್ದು, ಜಸ್ಟ್ ಊಟ ಮಾಡೋದು, ನಿದ್ರೆ ಮಾಡೋದು. ಅವ್ರು ಯಾವಾಗ ನಿಮಗೆ ಕೆಲಸ ಹೇಳ್ತಾರೆ ಆವಾಗ ನೀವು ಕೆಲಸ ಮಾಡಿದ್ರೆ ಸಾಕು.
ಅಷ್ಟೇ ಪೇಮೆಂಟ್ ಕೊಡ್ತಾರೆ ರೀ?
ಹ್ಞೂ, ಅಷ್ಟಕ್ಕೆ ಪೇಮೆಂಟ್ ಕೊಡ್ತಾರೆ.
ಹಾಂ, ಕೆಲಸ ಚಲೋ ಐತಲ್ಲ ರೀ ಹಂಗಂದ್ರೆ ಮೇಡಮ್?
ಹ್ಞೂ, ತುಂಬ ಚೆನ್ನಾಗಿದೆ ಕೆಲಸ.
ಹಂಗಂದ್ರೆ ನಮ್ಮ ಊರಿಂದ ಇನ್ನೊಂದು ಇಪ್ಪತ್ತೈದು ಹುಡುಗ ಕಳಿಸ್ತೀನಿ ರೀ ನಾನು.
ಹೌದಾ? ಕರ್ಸಿ ಕರ್ಸಿ, ಏನು ಪ್ರಾಬ್ಲಮ್ ಇಲ್ಲ, ಎಷ್ಟು ಜನ ಇದ್ರೂ ಕರ್ಸಿ.
ಚಲೋ ಆತಲ್ಲ ರೀ ಮೇಡಮ್, ಹಂಗೆ ಮಕ್ಕೊಂದಲ್ಲೇ ದುಡ್ಡು ಕೊಡ್ತಾರಂದ್ರೆ.
ಹಾಂ,
ಕೇಳಿಲ್ಲ ರೀ, ಎಲ್ಲಿ ಕೇಳಿಲ್ಲ ರೀ ನಾನು ಅದು.
ಅದೇ ನಮ್ಮ ಕಂಪ್ನಿ ಸ್ಪೆಷಾಲಿಟಿ ಸಿದ್ದು.
ಹಾಂ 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 ಚೆನ್ನಾಗೈತೆ ರೀ ಮೇಡಮ್, ನಾ ಹುಡುಗರನ್ನ ಕರೆಸ್ತೀನಿ ರೀ.
ಏನು ಭಯ ಪಡ.
Hi Diana.
ಏ hi Antony, how you?
Yeah, I am good.
Siddu, ಇವರು ಆಂಟೋನಿ.
ಹಾಂ ರೀ. ಹಾಂ, ನಮಸ್ಕಾರ ಅಣ್ಣ.
Hi, ನಮಸ್ತೆ.
ನಾನು ಹೇಳ್ದೆ ಅಲ್ಲ ಸಿದ್ದು ಅಂತ.
ಹೌದು ರೀ ಅಣ್ಣ.
ಮತ್ತೆ ಎಲ್ಲ ಹೇಳಿದ್ದೀರಲ್ಲ?
ಹಾಂ ಹಾಂ, ಎಲ್ಲ ಹೇಳಿದ್ದೀನಿ ಸಿದ್ದು. ನಾನು ನಿಮಗೆ ಹೇಳ್ದಾಗೆ ಇವರು ನಮ್ಮ ಕಂಪ್ನಿ ಎಮ್ ಡಿ.
ಹಾಂ,
ನಿಮಗೆ ಕೆಲಸ ಕೊಡೋದು, ನಿಮಗೆ ಸಂಬಳ ಕೊಡೋದು ಏನೇ ಇದ್ರೂ ಇವರೇನೆ.
ಹೌದ್ರಾ? ಹೌದ್ರಿ, thanks ರೀ.
ಮತ್ತೆ ಸಿದ್ದು, ಏನು ಕುಡಿತೀರಾ, ಏನು ತಿಂತೀರಾ? ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇಲ್ಲ ರೀ ಅಣ್ಣ,
ಆ, ಸಿದ್ದು, ಕೆಲಸಕ್ಕೆ ಯಾವಾಗಿಂದ ಜಾಯ್ನ್ ಆಗ್ತೀರಾ?
ನಾಳೆ ಬರ್ತೀನಿ ಅಣ್ಣ, ನಾಳೆ ಬರ್ತೀನಿ.
ಓ, ನಾಳೆಯಿಂದ ಬರ್ತೀರಾ?
ಹಾಂ ರೀ.
ಸರಿ ಆಯ್ತು, ಹಾಗಾದ್ರೆ ನೀವು ಇವಾಗ ಹೊರಡಿ.
ಹಾಂ ಮೇಡಮ್.
ನನ್ನ ನಂಬರ್ ಇದೆಯಲ್ಲ, ಆ ನಂಬರಿಗೆ ಬೆಳಗ್ಗೆ ಒಂದ್ಸಲ ಕಾಲ್ ಮಾಡಿ.
ಹಾಂ ಮೇಡಮ್, ಸರಿ ಮೇಡಮ್,
Okay Siddu,
ಆಯ್ತು ಸಿದ್ದು, ಹೊರ್ಟ್ ಬನ್ನಿ.
thanks ರೀ ಮೇಡಮ್, ಭಾಳ ಹೆಲ್ಪ್ ಆಯ್ತು ರೀ ಮೇಡಮ್. ಸಾಲ ಆಗೈತೆ ರೀ ಊರಾಗ.
okay okay Siddu, okay Siddu, bye.
Thanks ರೀ ಮೇಡಮ್, ಬರ್ತೀನಿ.
It's okay, bye. ತಗೊಳ್ಳಿ, ಈ ಬಟ್ಟೆನ ಹಾಕ್ಕೊಂಬನ್ನಿ.
ಇದ್ರಾ ಎಲ್ಲಿ ಇಲ್ಲೇ ಹಾಕೊಲ್ರ
ಹಾಂ ಹಾಂ, ಇಲ್ಲೇ ಹಾಕ್ಕೊಬಿಡಿ.
ಮೇಡಮ್? ಇದು ಬಟ್ಟೆ ಯಾಕೆ ಹಾಕೋಬೇಕ್ರಿ?
ಅದು ನಮ್ಮ ಕಂಪ್ನಿ ಪ್ರೊಸೆಸ್.
ಹಾಂ ರೀ.
ಹಾಂ, ಹಾಕೋಬಿಡಿ ಬೇಗ.
ಹಾಂ ರೀ.
ಕರೆದರು ಕೇಳದೆ ಸುಂದನ ದಿರನ ದಿರನ. ಓಯ್ ನಿಜಪ್ಪ, ನೀ ಯಾಕಿಲ್ಲ ಲೇ?
ಅಣ್ಣ, ನೀ ಯಾಕಿಲ್ಲ ಅಣ್ಣ?
ನಾ ಕೆಲಸ ಮಾಡ್ತೀನಿ ಇಲ್ಲಿ.
ನಂದು ಅದೇನೋ ಮಕ್ಕೊಂದ್ರೆ ದುಡ್ಡು ಕೊಡ್ತೀನಿ ಅಂದ್ರೆ ಅದಕ್ಕೆ.
ಅಯ್ಯೋ ಅಪ್ಪೋ, ಶಿವ ಶಿವ, ಇವು ಇಲ್ಲಿ ಬಂದಿ ನೀ?
ಹ್ಞೂ ಅಣ್ಣ.
ಥೂ, ನಾವು ಇದಕ್ಕೆ ಈ ಕಡೆ ಯಾಕೆ ಬರಕ್ಕೆ ಹೋಗಿದ್ದಿಲ್ಲ ನಿನಗೆ? ಅಲ್ಲಿ ಬೇರೆ ಕೆಲಸ ಇಸ್ಕೊಡ್ತಿದ್ನಿಲ್ಲ, ಈ ಕೆಲ್ಸಕ್ಕೆ ಯಾಕೆ ಬಂದೀನಿ?
ಸುಮ್ಮ ಮಕ್ಕೊಂದ್ರೆ ರೊಕ್ಕ ಕೊಡ್ತೀನಿ ಅಂದ್ರೆ ಅಣ್ಣ.
ಮಕ್ಕಳಲ್ಲಿ ಇಲ್ಲಿ ಬರೋಬ್ಬರಿ ಮಾಡ್ತಾರ.
ಏನು ಮಾಡ್ತಾರಣ್ಣ?
ಆ ಗುಳಿಗೆ ಕೊಡ್ತಾಳೆ ಈಗ ಮೇಡಮ್ ಬಂದು ಗುಳಿಗೆ ಕೊಟ್ಟು ಕಿಸಿಂದ ಎರಡು ಕಿಡ್ನಿ ತೊಗೋತಾರ ಮಗ.
ಅಣ್ಣ, ಕಿಡ್ನಿ ತಗೋತಾರಣ್ಣ?
ಹ್ಞೂ, ಮತ್ತೆ ಕಿಡ್ನಿ ತೊಗೋತಾರ, ನೀನು ಫುಲ್ ತೊಗೋತಾರ ತಗೋ ನಮಗನೇ.
ಅಣ್ಣ ಬೆಳಕಿನ ಸರಿ ಅಣ್ಣ.
ಏ ಮುಗೀತು, ಇನ್ನೊಂದ್ಸಲ ಬಂದ್ರಾಗ ಎಲ್ಲ ತೊಗೊಂಡೆ ಕಳಿಸ್ತಾರೆ ನೀನು.
ಅಣ್ಣ ಸರಿ ಅಣ್ಣ. ಅಣ್ಣ ಅಣ್ಣ, ನಮ್ಮೋದು ಇಲ್ಲ ನೀನೇ ಅಣ್ಣ.
ಬ
ಏನ್ ನಡೀತದೆ?
ನಮ್ಮೂರೇ ನಮ್ಮರು.
ಬರ್ರಿ ಬರ್ರಿ ಮೇಡಮ್. ಇಲ್ರಿ, ಇವ ಸ್ವಲ್ಪ ಒದ್ದಾಡಕತ್ತಾರ, ಮ್ಯಾಟ್ರ್ ಗೊತ್ತಾಗ್ಯದ್ರಿ ಅವ್ನಿಗೆ.
ಯಾಕೆ ಶಿವ ಅವರೇ, ಏನು ತೊಂದರೆ ಇಲ್ಲ.
ಸರ್ ಡೋರ್ ಹಾಕು ಸರ್, ಡೋರ್.
ಒಂದು ಟ್ಯಾಬ್ಲೆಟ್ಸ್ ಕೊಡ್ತೀನಿ, ಕೂತ್ಕೊಳ್ಳಿ ಆರಾಮಾಗಿ.
ಮೇಡಮ್ ನಾವು
ಒಂದು ಟ್ಯಾಬ್ಲೆಟ್ ಕೊಡ್ತೀನಿ ಅಷ್ಟೇ, ತಿನ್ಬಿಟ್ರೆ ನಿಮ್ಗೆ ಏನು ಗೊತ್ತಾಗಲ್ಲ, ಜಾಲಿಯಾಗಿರುತ್ತೆ.
ಸುಮ್ಮಕೋ ಸುಮ್ಮ ಹೋಗೋಬೇಕು. ಹಾಂ, ಐದು ಲಕ್ಷ ಇಲ್ಲ ಹತ್ತು ಲಕ್ಷ ಕೊಡ್ತಾರ, ಸಾಲ ಮುಟ್ಬೇಕು ಎಲ್ಲಿಂದ?
ಹಾ
ಬ್ಯಾಡ್ರಿ
ನೀನು ಒಳ್ಳೇದಕ್ಕೆ ಇದು, ನೀನು
ಏ
ಬ್ಯಾಡ್ರಿ ಮೇಡಮ್.
ಒಳ್ಳೇದಕ್ಕೆ.
ಮಲ್ಕೊಳ್ಳಿ ಶಿವು, ಏನು ಇಲ್ಲ.
ಏ ಮಕ್ಕೋರ ಅಲ್ಲೇ ಮಕ್ಕೋ, ಏನಾಗಲ್ಲ ಮಕ್ಕೋ, ಪಾಟ್ನ ಹಿಂಗೆ ತೊಗೊಂಬರ್ತಾರೆ. Madam tablet, madam tablet.
ಅವೇನಿದ್ದು
Tablets ಅಲ್ಲಿ ಸಿದ್ದು ಅವರೇ ಹೀಗೆಲ್ಲ ಮಾಡ್ತಿದ್ದೀರಾ?
ಏಯ್ ಮಲ್ಕೊಳ, ಮಲ್ಕೋ
ನಾನು ಹೇಳಿಲ್ವಾ ಏನು ಸಮಸ್ಯೆ ಇಲ್ಲ, ಒಂದೇ ಒಂದು ಚಿಕ್ಕ ಟ್ಯಾಬ್ಲೆಟ್ ಕೊಡ್ತೀನಿ, ಹಾಯಾಗಿರುತ್ತೆ.
ಅಣ್ಣ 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 ಪ್ಲೀಸ್ ಅಣ್ಣ, ಕೈ ಮುಗಿದ್ನ ಅಣ್ಣ,
ನಿಮ್ ಸಾಲ ಎಲ್ಲ ತೀರ್ಬೇಕೋ ಬೇಡವಾ? ಮಲ್ಕೊಳ್ಳಿ. ಏ
ಮಲ್ಕೊಳ.
ಬಿಡಣ್ಣ.
ಏಯ್ ಸುಮ್ಮನೆ ಮಲ್ಕೊಳ, ಮೊದಲೇ ತಲೆ ಕೆಟ್ಟೋಗೈತೆ, ನೀನ್ ಮಾರಿಗುದ್ ಮಲಗಿಸ್ಬಿಡ್ತೀನಿ.
ಯಾಕೆ ಸಿದ್ದು,
ಈಗ ಈ ಟ್ಯಾಬ್ಲೆಟ್ ತಗೋ,
ಸಿದ್ದು ಸಿದ್ದು ಹೊತ್ತು ಗುದ್ದಕ್ಕೆ ರೆಡಿ ಆಗತ್ತಾಯಿ.
ಈ ಟ್ಯಾಬ್ಲೆಟ್ ತಗೋ
ಏನಾಗಲ್ಲ, ನಾನು ಹೇಳ್ತಿದ್ದೇನಲ್ಲ, ಆರಾಮಾಗಿರುತ್ತೆ.
ಏನವೇ ಟಮಾಟಿ ಬಿಚ್ಕೊಂಡಂಗೆ ಮಾಡಾಕತ್ತೀರಲ್ಲ ಅಣ್ಣ.
ಸರ್, ಟ್ಯಾಬ್ಲೆಟ್.
ಅದು ಬೇಡ ತಡಿ ಅಣ್ಣ, ಅಣ್ಣ ಒಂದು ಐದು ನಿಮಿಷ ಅಣ್ಣ, ಅಣ್ಣ ಐದು ನಿಮಿಷ ತೊಗೊಂತೀನಿ ಅಣ್ಣ, ಅಣ್ಣ ಐದು ನಿಮಿಷ ತೊಗೊಂತೀನಿ ಅಣ್ಣ, ಅಣ್ಣ ಐದು ನಿಮಿಷ ತಡಿ ಅಣ್ಣ, ಅಣ್ಣ ಐದು ನಿಮಿಷ ತೊಗೊಂತೀನಿ ಅಣ್ಣ,
ಏಯ್ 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 ತೆಗ್ಯ
ಅಣ್ಣ ತಗೋತೀನಿ
ತೆಗ್ಯ.
ಆವಾಜ್ ಮಾಡಿದಿ ಇವೆರಡು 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 ತಗೋತೀವಿ ನೋಡು ಮತ್ತೆ.
ಅಣ್ಣ ತಗೋತೀನಿ ಅಣ್ಣ ತಗೋತೀನಿ
ಆವಾಜ್ ಮಾಡ್ಬೇಡ, ಆವಾಜ್.
ಏಯ್ ಚಾಕ್ ಕೊಡ ಇಲ್ಲಿ, ಹಿಂದೆ ಮುಂದೆ ಎರಡನ್ನೂ ಕುಯ್ದು ಬಿಡ್ತೀನಿ.
ಅಣ್ಣ ಐದು ನಿಮಿಷ ಅಣ್ಣ, ಐದು ಐದು ನಿಮಿಷ ಅಣ್ಣ, ಐದು ನಿಮಿಷ ಟೈಮ್, ಐದು ನಿಮಿಷ ತೊಗೋತೀನಿ ಅಣ್ಣ, ಐದು ನಿಮಿಷ ಟೈಮ್ ಕೊಡೋಣ, ಐದು ನಿಮಿಷ ಅಣ್ಣ, ಐದು ನಿಮಿಷ ತೊಗೋತೀನಿ
ನೀವು ಒದರಾಡಿದಿ ಮಾಡಿದಂದ್ರೆ ಎಲ್ಲ ತೊಗೊಂಡ್ಬಿಡ್ತೀವಿ, ಬಾಡಿಗಳು ಏನೇನು ಪಾರ್ಸೋದು ಎಲ್ಲ ತೊಗೊಂಡ್ಬಿಡ್ತೀನ.
ಅಣ್ಣ, ಐದು ನಿಮಿಷ ಅಣ್ಣ, ಐದು ನಿಮಿಷ ಟೈಮ್ ಕೊಡ.
ಸುಮ್ಮ ಅಟ್ಟ ಸೈಲೆಂಟ್ ಆಗಿರ್ಬೇಕಿಲ್ಲಿ. ನಿಮ್ಮೂರು ಮಾಡಿ ನಮಗನೇ ಇದೆ
ಎಲ್ಲಿ ಬಂದು ಸಿಕ್ಕೊಂಡಪ್ಪ ಯಪ್ಪ.
ಸಿದ್ದು ಸಿದ್ದು ಪ್ಲೀಸ್, ಯಾಕೆ ಇಷ್ಟೊಂದು ಸ್ಟ್ರೈನ್ ಮಾಡ್ಕೊಳ್ತಿದ್ದೀರಾ? ನೀವು ಹೀಗೆಲ್ಲ ಸ್ಟ್ರೈನ್ ಮಾಡ್ಕೊಂಡ್ರೆ ನಿಮ್ ಕಿಡ್ನಿ ಮೇಲೆ ಪ್ರೆಷರ್ ಬೀಳಲ್ವಾ? ಅವಾಗ ಅದಕ್ಕೆ ಸ್ಟ್ರೈನ್ ಆಗಲ್ವಾ? ನೀವು ಹೀಗೆಲ್ಲ ಆಡ್ತಾರಾ? ಒಂದು ಪಪ್ಪಿ ಕೊಡ್ತೀನಿ, ಓಕೆ?
ಬೇಡವ್ವ, ಸಿದ್ದು ಸಿದ್ದು ಅಂತೇಳಿ ಗುಮ್ಮಾಗ್ತಾ ಇರಾಗೆಲ್ಲ ತಾಯಿ, ಎಲ್ಲಿ ಬಂದು ಸಿಕ್ಕೊಂಡೆಪ್ಪ
ಏಯ್ ಚಿಕ್ಕ ಮಕ್ಳ ಥರ ಆಡ್ಬೇಡ, ಸುಮ್ಮನೆ ಮಲಗಿದ್ಯಾ ಮಲ್ಕೋ.
ಅವ್ವ, ಎಲ್ಲಿ ಬಂದು ಸಿಕ್ಕೊಂಡೆಪ್ಪ.
ಯಾಕೆ ಸಿದ್ದು ಅವರು ನಂತರ ಸಾಫ್ಟ್ ಆಗಿ ಹೇಳ್ತಾರೆ ಅನ್ಕೊಂಡ್ರಾ? ಇವಾಗ ಏನಾಗ್ಬಿಡುತ್ತೆ?
ಯಾವನು ಇವನು?
ಕೊಡು ಕೊಡು ಟ್ಯಾಬ್ಲೆಟ್ಸ್ ಕೊಡು, ಲೇಟ್ ಆಯ್ತು.
ಸರ್. ಅಲ್ಲೇ ಸರ್ ಕೈ ಸರ್, ನಿಮ್ಮ ಕೈ ಟ್ಯಾಬ್ಲೆಟ್ ಸರ್.
ತಗೊಳ್ಳೋ ತಗೊಳ್ಳೋ ತಗೊಳ್ಳೋ. ಏಯ್
ಏ ಏ ಹಾಯ್ ಬ್ಯೂಟಿ.
ನಮ್ಮ ದೋಸ್ತ ಎಲ್ಲಿ?
ಏ ಇಲ್ಲೇ ಅದ ನೀರು ಇರು.
ಏ ಏನ್
ಏಯ್
ಅಲ್ಲ ಅಲ್ಲ,
ಮಾಡ್ತಿದ್ದೀರಾ?
ಯಾರು ನೀವು?
ಯಾರು ನೀವೆಲ್ಲ ಏನ್ ಮಾಡ್ತಿದ್ದೀರಾ?
ಏ ಏ ಒಂದು ನಿಮಿಷ ಮಾತಾಡೋಕೆ ಅವಕಾಶ ಕೊಡ್ಬೇಕಲ್ಲ.
ಫಸ್ಟ್ ಆಚೆ ಹೋಗಿ ನೀವು.
ಏ ಕ್ಯೂಟಿ ಸುಮ್ಮಿರು ಬ್ಯೂಟಿ. ಏ ಅಲ್ಲ ಬಾಸು, ಯಾವ ಊರಿಂದ ಬಂದಿರೋ ಹುಡುಗನ ತಕೊಂಬಂದಿದ್ದೀರಾ? ನಿಮಗೇನು ಕಿಡ್ನಿ ತಾನೇ ಬೇಕು? ನಂದು ಎರಡು ಕಿಡ್ನಿ ಐತೆ, ಆದ್ರೂ ಒಂಚೂರು ಕೊಳ್ತೋಗ್ಬಿಟ್ಟಿದ್ದೇವೆ, ಬೇಕಾದ್ರೆ ಇಟ್ಕೊಳ್ಳಿ. ಏಯ್ ನೀ ಯಾಕೆ ಇಲ್ಲಿ ಬಂದಿದ್ದು ನಡಿ.
ಏಯ್
ಸರ ಹೈ
ಏ ನಾನು
ಏಯ್
ಏನ್
ಮಾತಾಡ್ತೀನಿ ರೋ, ಮಾತಾಡ್ತೀನಿ. ಏ ನೀವು ಹೊರ್ಗೋಗ್ರ.
ಹೇಳ ಹೇಳ.
ಸರ್, ಇವನು ಮೊನ್ನೆ ಕಿಡ್ನಿ ಫೇಲ್ ಆಗ್ಯಾರ ಇವನು ಮೊದಲೇ ಇವನು.
ಏಯ್ ಬರಲಿ.
ಏ ಇರು ಇರು ಗುರು, ಬನ್ರಿ ಬನ್ರಿ.
ಏಯ್
ನಿಮ್ಗೆ ಯಾಕೆ ಟೆನ್ಷನ್? ನೀವೆಲ್ಲ ಕಿಡ್ನಿ ಬಿಸ್ನೆಸ್ ಮಾಡೋರು, ನಿಮಗೆ ಎರಡು ಕಿಡ್ನಿ ತನಬೇಕು. ನಮ್ಮ ತಾತಂದು ಎರಡು ಕಿಡ್ನಿ ಐತೆ, ಒಂಚೂರು ಹಿಂಗಾಗೈತೆ.
ಏಯ್ ಏಯ್.
ರೊಕ್ಕಕ್ಕೋಸ್ಕರ ಏನು ಬೇಕಾದರೂ ಮಾಡಕ್ಕೆ ರೆಡಿಯಾಗಿದೆ ಅಲ್ಲಿ. ನೀ ಎಂಥವ್ರ ಹತ್ರ ಹೋಗಿ ಸಿಕ್ಕಾಕೊಂಡಿದ್ದು ಗೊತ್ತೇನು? ಇನ್ನೊಂದು ಸ್ವಲ್ಪ ಹೊತ್ತು ನಾನು ಬರಲಿಲ್ಲ ಅಂದ್ರೆ ನಿಂದು ಎರಡು ಕಿಡ್ನಿ ತೊಗೊಂಡು ದು ಮುಂಬೈಗೋ ದುಬೈಗೋ ಕಳಿಸ್ಬಿಟ್ಟಿರೋರು. ಅಲ್ಲ, ಇವಾಗ ಫೋನ್ ಮಾಡೋದು ಒಂಚೂರು ಲೇಟ್ ಆಗಿತ್ತಂದ್ರೆ ಮುಗ್ದಾಗ ಹೋಗಿತ್ತು ನಿಂದು.
ಹಾಂ ಹಲೋ, ಎಲ್ಲಿದ್ರಿ? ಇಲ್ಲ ನಾ ಕೆಲಸ ಮಾಡಲ್ಲ ಬರ್ರಿ, ಅವ ನಿಮ್ಮ ದೋಸ್ತ ಕಷ್ಟನೇ ಸಿಕ್ಕೊಂಡ್ ಬಿದ್ದ, ಜಲ್ದಿ ಬರ್ರಿ ಸ್ವಲ್ಪ.
ಇರು ಇರು, ಒಂದು ನಿಮಿಷ ನೀರು ಕುಡ್ಲಿ, ಅವ್ನು ಸಮಾಧಾನ ಆಗಲಿ. ತೋ ನೀರು ಕುಡಿ.
ನೀರು ಕುಡಿ.
ಅಲ್ಲೇ ಬಸ್ನಾಗ ಬರಾಗ ಹೇಳಿದ್ನಿ ನಿನಗೆ, ಯಾವ್ದಾರ ಕೆಲಸ ನೋಡ್ತೀನಿ ಅಲ್ಲಿ ಹೋಗ್ಬಿಡತ್ತೇನೆ ನೀನು ಅಂತ ಅಂತ ಏನು. ನಾ ಹೋಗಿ ನೋಡ್ತೀನಿ ಸಡನ್ ಆಗಿ ಒಮ್ಮೆ ನಮ್ಮನೆ ಇವ ಯಾಕೆ ಇಲ್ಲ ಮರತ್ ನಾ ಅಂತೀನಿ.
ನಮ್ಮ ಓನರ್ ಎರಡು ತಿಂಗಳಲ್ಲಿ ಪೇಮೆಂಟ್ ಲೇಟಾಗಿ ಕೊಡ್ತಿದ್ದು, ನಾನು ಆ ಕೆಲಸ ಮಾಡ್ಬೇಕಿಲ್ಲ. ನಿನಗೇನು ಇವತ್ತು ಬಂದಿದ್ದೀನಿ, ನಾಳೆಗೆ ಐದು ಲಕ್ಷ ರೂಪಾಯಿ ಕೈಯಾಗ ಸಿಕ್ಬಿಡ್ಬೇಕು, ನಾ ಅವಾಗ ಊರಾಗ ಕೊಟ್ಟು ಸಾಲ ತೀರಿಸ್ಬಿಡ್ಬೇಕು.
ಹಾಂ ಬರಬ್ಬರ್ ಕೊಯ್ಕೊಂಡು ತೆಗೆದು ಬಿಡ್ತಿರೋ ಇವನು, ಜಸ್ಟ್ ಮಿಸ್ ನೋಡು.
ಊರಿಗೆ ಹೋತಿರ್ಲಿಲ್ಲ, ಐದು ಲಕ್ಷ ಜೀವನ ಹೋತೈತಿ ನಿಂದ ಇಲ್ಲಿ.
ನಾ ನೋಡ ರವಿಯಣ್ಣ ಫೋನ್ ಹಚ್ಚಲೆ ಒಂದು
ಊರ ನಿಮ್ಮ ಅವ್ವ ನಿಮ್ಮಪ್ಪ ಕಾಯ್ತಿರ್ತಾರಲ್ಲಿ.
ಏ ನೀರು ನೋಡಿ ನನಗೆ.
ಏ
ಏ ನಮ್ದಕ್ಕೆ ನೀರು ಬೇಡ, ಕ್ವಾಲಿಟಿ ಹಾಳಾಗುತ್ತೆ.
ಏ ನೀನು ಸ್ವಲ್ಪ ದೂರ ಮರ ನಿಶೆ ಇರ್ತ ಮಸ್ತ್ ಸುಮಿತ
ಏ ಕ್ವಾಲಿಟಿ ಬ್ರೋ, ಕ್ವಾಲಿಟಿ ಹಾಳಾಗುತ್ತೆ. ಏ ತೊಳಪ ಕೋಯ್ ಸುಕುಮಾರ ತಗೋ.
ಸ್ನ್ಯಾಕ್ಸ್.
ನಾ ಕುಡಿಯಲ್ರಿ. ನಾನು
ನೋಡು, ನೀ ತಲೆ ಕೆಡ್ಸ್ಕೊಬೇಡ, ನಿನ್ನ ಬೆನ್ನಿಂದ ದೇವ್ರ ನಿಂತ ನಿಲ್ತೀನಿ. ನೀನು ಕುಡಿ, ಎಲ್ಲ ಸರಿ ಮಾಡ್ತೀನಿ ನಾನು.
ಏ
ನಮ್ಮ ನಾ ಮಕ್ಕೋತೀನಿ ಇಲ್ಲೇ,
ಏಯ್
ಏ
ನೀವು ಕುಡ್ರಿ. ನಮ್ಮ
ಟೆನ್ಷನ್ ಇದ್ದಿದ್ದು ಬಾರ್ ಒಮ್ಮರ ಏನಂತಿ?
ಬಾಯ್ ಬಾಯ್ಲಿ.
ನೀವು
ಕರ್ಲಂತೇಳಿ ಹೋದ್ನೆ.
ಹಾಂ
ಹಾಗೆ ಆಂಟಿ ಹೇಳು ಆಂಟಿ ಅಂತಂದೆ. ಯಪ್ಪ ಅಂತ ನನ್ನ ಮಗನ ಡೈಪರ್ ತಂದು ಕೊಡು ಅಂದ್ಲು.
ಶಶಿ ಫೋನ್ ತಾ, ಅವಾಗ ಒಂದು ಫೋನ್ ಮಾಡ್ತೀನಿ.
ಹಾಂ ಯಾಕ
ಹಲೋ
ಹಲೋ
ಹಲೋ ಅಲ್ಲ ಸಿದ್ದು,
ಸಿದ್ದು, ಹಲೋ ಸಿದ್ದು, ಎಲ್ಲಿದ್ದಪ್ಪ? ಯಪ್ಪ ಮಗನ, ಯಾಕಪ್ಪ ಎಲ್ಲಿ ಹೋಗ್ಯಾ?
ಇಲ್ಲಿ ಬೆಂಗಳೂರು ಬಂದ ಬೆಂಗಳೂರು ಬಂದಿದ್ದೇವ.
ಅಲ್ಲಪ್ಪ, ಯಾ ಹೆಂಗಪ್ಪ ಮ ತಾಯಿ ಬಿಟ್ಟು ಹೆಂಗ್ ಹೋದೆಪ್ಪ ಮಗನ ನೀನು? ನಾನ್ ನಿನಗ್ ಬ್ಯಾಡ ತಾಯಿ ಆಗಿಲ್ಲಪ್ಪ, ಜೀವ ನೆನಸ್ಲಿಲ್ಲ ಯಪ್ಪ. ನನಗ್ ನಿನ್ ಜೀವ ನೆನಸಾಗತೈತಿ ಯಪ್ಪ. ನಿಂದ ಐದ್ ಲಕ್ಷ ಸಾಲ ನಾ ಐವತ್ ಲಕ್ಷ ನಾ ನಿನ್ ಕೊಡ್ತೀನಿ ಬಾರಪ್ಪ. ದುಡ್ಡು ದುಡ್ಡಿದ್ ನನಗಿದೆಯಲ್ಲ ಹಣ ಮುಖ್ಯ.
ಬರ್ತೀರ
ಬಾರಪ್ಪ ಮಗ.
ಬರ್ತೀರ ಶಶಿ, ಊರು ಹೋಗ್ತೀನಿ, ಅವಾಗ ಕೊಡ್ತಾಳ ಒಂದು ಸಾಲ ಮನ್ಯಾಗ.
ನೋಡಪ್ಪ, ಈಗಾರ ಬಿಟ್ಬಿಡು ಎಲ್ಲ ಬೆಟ್ಟಿಂಗ್ ಗಿಟ್ಟಿಂಗ್ ಆಡ್ತೀನಿ ಅನ್ನೋದು ಆಯ್ತಾ? ಮನ್ಯಾಗ ಕೊಡ್ತೀನಿ ಅಂದಾರ, ಚಂದಾಗ ಅಲ್ಲೇ ಎಲ್ಲಾರ ದುಡ್ಕೊಂಡು ನಾಲ್ಕು ನಾಲ್ಕು ರೂಪಾಯಿ ಗಳಿಕೆ ಮಾಡು. ಟ್ರೈನಿಗೆ ಹೋತೆ
ನಾ ಊರಿಗೆ ಹೋಗ್ ಹ್ಞೂ ಟ್ರೈನ್ ಹೋಗ್ತೀನಿ. ಅಣ್ಣ ಅಣ್ಣ
ಅಣ್ಣ? ಇಲ್ಲೇ ಇಲ್ಲೇ ಕೆಲಸ ಮಾಡ್ತಾ ಬಾ, ತೋರಿಸ್ತೀನಿ ಬಾ. ಅವ್ನಿಗಿಟ್ಟು ಹೇಳಿ ಹೋಗ್ಬಿಡು.
ಹಾಂ
ಏನು
ಅಣ್ಣ.
ಹಾಂ ಬಾಸಿದ್ದು.
ಮನ್ಯಾಗ ಅಮ್ಮ ಕೊಡ್ತೀನಲ್ಲ ಅಣ್ಣ, ಅಲ್ಲೇ ಹೋಗ್ತೀನಿ.
ಹ್ಞೂ
ಊರಾಗ ಏನಾರ ಮಾಡ್ತೀನಿ ಅಲ್ಲೇ.
ಇದ್ದು ನಿನಗೊಂದು ಮಾತು ಹೇಳ್ತೀನಿ ಕೇಳು. ನೀನು ಎಷ್ಟು ದಿನ ಬೆಟ್ಟಿಂಗ್ ಆಡಿದೀಯ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾವತ್ತು ಬಿಟ್ಟಿದೀಯ ಅನ್ನೋದು ಇಂಪಾರ್ಟೆಂಟು. ನೀನು ಯಾವತ್ತು ಬಿಡ್ತೀಯ ಅವತ್ತೊಂದು ಹೊಸ ಜೀವನ ಸ್ಟಾರ್ಟ್ ಆಗುತ್ತೆ. ನೀನು ಮಾಡಿರೋ ಸಾಲ ತೀರಿಸ್ತೀನಿ ಬಾ ಅಂತ ಕರೆಯೋಕೆ ನಿಮ್ಮ ಅಪ್ಪ ಅಮ್ಮ ಅವರೇ. ನನ್ನ ಜೀವನದಲ್ಲಿ ಯಾರೂ ಇಲ್ಲ. ನೀನಾದರೂ ಊರಿಗೆ ಹೋಗಿ ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊ. ನಮ್ಮ ಕತೆ ಮುಗೀತು.